ಎಲ್ರಿಗೂ ನಮಸ್ಕಾರ ಏನಿವತ್ತು ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಸಂಶೋಧನಾ ಕೇಂದ್ರದಿಂದ ಇವತ್ತು ಹೆಲ್ತ್ ಕ್ಯಾಂಪನ್ನು ನಮ್ಮ ತಾಲೂಕ್ ಕಚೇರಿಯಲ್ಲಿ ಆಯೋಜಿಸಲಾಗಿದೆ ಇದಕ್ಕೆ ನಮ್ಮ ತಹಸೀಲ್ದಾರರ ಗೀತಾ ಮೇಡಮ್ ಅವ್ರಿಗೆ ಮೊದಲನೇದಾಗಿ ಟ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಇವತ್ತು ಇವಾಗ ತಾಲೂಕ್ ಕಚೇರಿಯಲ್ಲಿ ಇಷ್ಟು ನಮ್ಮ ರೈತ ಬಾಂಧವರು ಎಲ್ಲರೂ ಬಂದು ತಾಲೂಕಿನ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ನಮ್ಮ ಆರಲ್ ಜಿಲ್ಲೆಯಾದ ಹಾಸ್ಪಿಟ್ಲ ಸಿಬ್ಬಂದಿ ಮತ್ತು ಗ್ರಾಮ ಭಾರತಿ ಟೆಸ್ಟು ಅವರು ಮತ್ತು ರೋಟ್ರಿ ಮುಲ್ಬಾಗಲ್ ಸೆಂಟ್ರಲಿಂದ ಇವರ ಆಯೋಜಿಸಿದಂತಹ ಒಂದು ಕ್ಯಾಂಪ್ ಕ್ಯಾಂಪನ್ನು ಎಲ್ಲ ಸಾರ್ವಜನಿಕ ಒಂದು ಇದ್ದಾರೆ ಒಳ್ಳೆ ಒಂದು ರಿಸಲ್ಟ್ ಬರ್ತಾ ಇದೆ ಯಾಕಂದರೆ ಮೊದಲನೇದಾಗಿ ನಮ್ಮ ಆರಲ್ ಜಾಲಪ್ಪ ಅವರಿಗೆ ಮತ್ತು ಕೃತಕ ಹೇಳ್ಬೇಕಾಗತ್ತೆ ಯಾಕಂದರೆ ಅಲ್ಲಿ ಅಲ್ಲಿಗೆ ಹೋಗಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಎಲ್ಲ ಒಂದು ಬಡ ಮಕ್ಕಳಿಗೆಲ್ಲ ಎಲ್ರಿಗೂ ಶಾಲೆ ಆಗಲಿ ಒಂದು ಒಂದು ಪಂಚಾಯತ್ ಆಗಲಿ ಒಂದು ತಾಲೂಕ್ ಕಚೇರಿ ಆಗಲಿ ಒಂದು ಬೇರೆ ಬೇರೆ ಆಗಲಿ ಇವತ್ತೊಂದು ಎಲ್ತ್ ಕ್ಯಾಂಪನ್ನು ಮಾಡಿ ಉಚಿತ ಸೇವೆಯನ್ನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಅವ್ರಿಗೆ ನಮ್ಮ ತಾಲೂಕಿನ ಜನರಿಗೆ ಅವ್ರಿಗೆ ಒಂದು ಕೃತಜ್ಞನಿಸಲು ಹೇಳಬೇಕಾಗತ್ತೆ ಅಷ್ಟೊಬ್ ಒಳ್ಳೆ ಕೆಲಸ ಮಾಡ್ತಾ ಒಂದು ರೈತರಿಗಾಗಲಿ ಎಲ್ರಿಗೂ ಇವತ್ತು ತಾಲೂಕ್ ಕಚೇರಿಯಲ್ಲಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನೋಡ್ತಾರೆ ಗೊತ್ತಾಗುತ್ತೆ ಎಷ್ಟು ು ಜನಕ್ಕೆ ಒಂದು ಮೆಡಿಸಿನ್ ಫ್ರೀ ಆಗಿ ಕೊಟ್ಟು ಈ ಕ್ಯಾಂಪನ್ನು ನಾವು ಎಲ್ಲನೂ ಒಂದು ಈ ಒಂದು ಹೆಲ್ತ್ ಚೆಕ್ಅಪ್ ಮಾಡಿಸ್ಕೊಬೇಕಂದ್ರೆ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಆಗುತ್ತೆ ಇಂಥ ಒಂದು ಖರ್ಚಾಗುವಂಥ ಸಹ ಫ್ರೀಯಾಗಿ ಉಚಿತವಾಗಿ ಮಾಡ್ತಾ ಇದ್ದಾರೆ ಮೆಡಿಸಿನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಇನ್ನೂ ಏನೇನೋ ಪ್ರಾಬ್ಲಮ್ ಇದ್ರೂ ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲಿ ಇದು ಮಾಡ್ತಾ ಇದ್ದಾರೆ ಇವತ್ತು ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದಾರೆ ಚರ್ಮ ರೋಗ ಆಗಲಿ ಹಾರ್ಟ್ ಪ್ರಾಬ್ಲಮ್ ಇರಲಿ ಶುಗರ್ ಇರಲಿ ಬಿ ಪಿ ಇರಲಿ ಎಲ್ಲನೂ ಯಾವುದೇ ಒಂದು ಇದ್ರೂ ಉಚಿತವಾಗಿ ಮಾಡ್ತಾರೆ ಾರೆ ಅದಕ್ಕೆ ನಮ್ಮ ಚಂದ್ರಶೇಖರ್ ಸರ್ ಹತ್ರ ಒಳ್ಳೆ ಒಂದು ಎಲ್ಲೆಲ್ಲಿ ಒಂದು ಆರೋಗ್ಯ ತಪ್ಪದೆ ಮಾಡಬೇಕು ಉಚಿತವಾಗಿ ಅಂತ ಓರಿ ಅವ್ರನ್ನ ಜನರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಎಲ್ಲಿ ಕಡೆನೂ ಆದರೂ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಗಡಿ ಮಗದಲ್ಲಿ ಸ್ವಲ್ಪ ಮಾಡಬೇಕು ಯಾಕಂದರೆ ಆ ಒಂದು ಮಾಡಿದ್ರೆ ಒಳ್ಳು ಒಳ್ಳೇದಾಗುತ್ತೆ ಕೆಲವರು ಗೊತ್ತಿರಲ್ಲ ಏನು ಪ್ರಾಬ್ಲಮ್ ಅಂತ ಗೊತ್ತ ನೋ ಚೆಕ್ ಮಾಡಿದಾಗ ನಮ್ಮ ಡಾಕ್ಟರ್ಸ್ ಹೇಳ್ತಾರೆ ಈ ಥರ ಪ್ರಾಬ್ಲಮ್ ಇದೆ ಮೆಡಿಸಿನ್ ತಗೊಳ್ರಿ ಅಂತ ಅಲ್ಲಿಂದ ಅವ್ರು ಏನೋ ಮಾಡ್ಕೊಬೋದು ಯಾವುದೇ ಒಂದು ಪ್ರಾಬ್ಲಮ್ ಆಗ್ತಿರೋ ಬಿ ಪಿ ಇರೋದು ಗೊತ್ತಾಗೋಲ್ಲ ಕೆಲವರು ಏನಂತಾರೆ ತಲೆನೋವು ಅಂದ್ಕೊಂಡಿದ್ದು ಹೋಗ್ತಾರೆ ಅದು ಬಿ ಪಿ ಚೆಕ್ ಮಾಡಿ ಅದು ಮೆಡಿಸಿನ್ ಕೊಟ್ಟರೆ ಅದು ಡೈಲಿ ಒಂದೊಂದು ತಗೊಂಡ್ರೆ ಅದು ಯಾವುದೇ ಪ್ರಾಬ್ಲಮ್ ಅಲ್ಲ ಶುಗರ್ ಗೊತ್ತಿರಲ್ಲ ಶುಗರು ಪಾಪ ಏನೂ ಗೊತ್ತಿರಲ್ಲ ಅದನ್ನು ಶುಗರ್ ಚೆಕ್ ಮಾಡಿ ಶುಗರ್ ಅಂತ ಗೊತ್ತಾಗುತ್ತೆ ಬೇರೆ ಯಾವುದೇ ಒಂದು ನಮ್ಮ ಕಾಯಿಲೆ ಇದ್ರೂ ಸಹ ಅವರು ತೋರಿಸಿ ಅವರು ನೋಡಿ ಅದಕ್ಕೆ ಮೆಡಿಸಿನ್ ಇತರ ಬೇಕು ಇಲ್ಲಾಂದ್ರೆ ಈ ಥರ ಹಾಸ್ಪಿಟ್ಲಿಗೆ ಹೋಗಿ ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಚೆನ್ನಾಗಿ ಜನರಿಗೆ ಸ್ಪಂದಿಸ್ತು ಅರ್ಥ ಆಗುವಂಥ ಅರ್ಥ ಆಗೋಂಥ ತಿಳುವಲ್ಲಿ ಕೊಡ್ತಾ ಇದ್ದಾರೆ ಈ ಥರ ಇದೆ ಪ್ರಾಬ್ಲಮ್ ಎಲ್ತು ನಮಗೆ ದುಡುಗಿನ ಮುಖ್ಯ ಎಲ್ತು ಆರೋಗ್ಯ ಆರೋಗ್ಯ ಮುಖ್ಯ ನಮಗೆ ಅದಕ್ಕೋಸ್ಕರ ನಮಗೆ ನಮ್ಮ ಆರ್ ಎಲ್ ಮಾತ್ರ ಹಾಸ್ಪಿಟ್ಲರಿಂದ ಕಡೆಯಿಂದ ಒಳ್ಳೆಯ ರಿಸಲ್ಟ್ ಬರ್ತದೆ ಎಲ್ಲ ಕಡೆನು ಎಲ್ಲಿ ಹೋದ್ರೂ ರೈತರಾಗಲಿ ಸಾರ್ವಜನಿಕರಾಗಲಿ ಎಲ್ಲ ಒಂದು ಯಾವುದೇ ಒಂದು ಎಲ್ಲ ಅಸೋಸಿಯೇಷನ್ ಆಗಲಿ ಯಾವ ಸಮಸ್ಯೆ ಆಗಲಿ ಬಿಡ್ತಾ ಇಲ್ಲ ಎಲ್ಲಕ್ಕೂ ಹೋಗಿ ಉಚಿತವಾಗಿ ಸರ್ವಿಸ್ ಮಾಡ್ತಾ ಇದ್ದಾರೆ ನಿಜವಾಗಿ ಇದು ಒಳ್ಳೆಯ ಒಂದು ನಮಗೆ ಒಂದು ನಮ್ಮ ತಾಲೂಕಿಗೆ ಒಂದು ಒಳ್ಳೆಯ ಒಂದು ಉಪಯೋಗವಾಯಿತು ಇಂಥವ್ರು ನಮ್ಗೆ ಬೇಕು ಇಂಥವ್ರು ನಮ್ಮ ಇಂದ ನಮಗೆ ಒಂದು ಒಳ್ಳೆಯ ಇದೆ ಎಲ್ಲರೂ ಹೋಗಿ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಡ್ಬೇಕು ಎಲ್ತ್ ಕ್ಯಾಂಪ್ ಅಂತ ಎಲ್ಲಾದ್ರೂ ಸಹ ಓದಿ ಉಪಯೋಗಿಸ್ಕೊಬೇಕು ಅಂತೇಳಿ ನಾನು ಈ ತಾಲೂಕಿನ ಜನತೆಗೆ ಮನವಿ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ಚಂದ್ರಶೇಖರ್ ಸರ್ ಯಾವ ಥರ ನಮ್ಮ ತಾಲೂಕಿನ ಎಲ್ಲ ಕಡೆಯೂ ಹೋಗಿ ಎಲ್ತ್ ಕ್ಯಾಂಪ್ ಮಾಡಿ ಒಳ್ಳೆಯ ಕೆಲಸಗಳು ಮಾಡ್ತಾಯಿದ್ರು ಅದೇ ರೀತಿ ನಮ್ಮ ಗ್ರಾಮ ಭಾರತಿ ಟ್ರಸ್ಟು ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ನಮ್ಮ ಕೃಷ್ಣಮೂರ್ತಿ ಅವರು ಸಹ ಇದೇ ಥರ ಎಲ್ಲಾದ್ರೂ ಎಲ್ತ್ ಕ್ಯಾಂಪ್ ಮಾಡಬೇಕು ಇವತ್ತು ತಾಲೂಕು ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಎಲ್ಲರೂ ಇದ್ದಾರೆ ಇಲ್ಲಿ ಎಲ್ಲರೂ ತಾಲೂಕಿಗೆ ಮೆಸೇಜ್ ಹೋಗುತ್ತೆ ತಾಲೂಕಲ್ಲಿ ಎಲ್ಲರೂ ಬಂದು ಇವತ್ತು ಇಲ್ಲಿ ಯಾವುದೋ ಒಂದು ಕೆಲಸಗಳು ಬೇಕಾಗುತ್ತೆ ಇಲ್ಲಿ ಬಂದಿದ್ದಾರೆ ಇಲ್ಲಿ ಇಂಥ ಕಡೆ ಮಾಡೋದು ಒಳ್ಳೆಯದು ಇದೇ ಥರ ಶಾಲೆಗಳಾಗಲಿ ಒಂದು ಪಂಚಾಯತ್ ಆಗಲಿ ಒಂದು ಹಳ್ಳಿಗಳಾಗಲಿ ಎಲ್ಲ ಕಡೆಯೂ ಮಾಡ್ತೀರಂತ ನಮಗೊಂದು ನಂಬಿಕೆ ಇದೆ ನೀವು ಮಾಡ್ತಾನಿದ್ದೀರಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ ನಮ್ಮ ಕೃಷ್ಣಮೂರ್ತಿಯೂ ಸಹ ಅದೇ ಥರ ಮಾಡ್ತಾ ಇದ್ದಾರೆ ನಮ್ಮ ರೋಟ್ರಿಯಿಂದ ಕೂಡ ರೋಟಿ ಕೂಡ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ ಅದಕ್ಕೆ ನಮಗೆ ಒಳ್ಳೆಯ ಒಂದು ಅವಕಾಶ ಉಂಟು ಒಳ್ಳೆಯ ಒಂದು ನಮ್ಮ ಚಂದ್ರಶೇಖರ್ ಸರ್ ಮಾತ್ರ ಒಳ್ಳೆಯ ಇದಾಗುತ್ತೆ ಅದಕ್ಕೆ ನಮ್ಮ ಡಾಕ್ಟರ್ಸ್ ಎಲ್ಲ ಬಂದು ಇದನ್ನು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಇವತ್ತು ಹೆಚ್ಚಿನ ರೀತಿಯಲ್ಲಿ ಸಂಖ್ಯೆಯಲ್ಲಿ ಬಂದು ಇವತ್ತು ಚೆಕಪ್ ಮಾಡ್ಕೊಂತಾರೆ ನಮ್ಗೆ ಒಳ್ಳೇದಾಯಿತು ಇದು ಇಂಥ ಕೆಲಸಗಳು ಮಾಡೋದ್ರಲ್ಲೂ ನಮಗೆ ಒಂದು ತಾಲೂಕು ಒಳ್ಳೆಯ ಇದಾಗುತ್ತೆ ಆರೋಗ್ಯವಾಗಿರ್ತೀವಿ ಅಂತೇಳಿ ಈ ನಾಲ್ಕು ಮಾತಾ ಮಾತಾಡೋಕ್ಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾರೆ ಅಮ್ಮ